ಆಮೇಲೆ ತೆಗಂತ.
ಅಲ್ಪನ.
ನಮ್ಮವ್ವ ಮೂರ್ ಜನ ಹೆಣ್ಮಕ್ಳು, ಇವ್ರು ದೊಡ್ಡ ಸೋದ್ರ ಮಾವ, ನಮ್ಮ ಅಕ್ಕನ ಗಂಡ.
ಹ್ಞೂ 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 ವೀರೇಶನ ಬಿಜಿ ಇದಾರೆ ಮಗನ ಜೊತೆ. ಕಠಿಣ ಸದಸ್ಯರದ ಅದು. ದುರ್ಗಮ್ಮ ಎಲ್ಲಾರು ಕರ್ಸ್ಕೊಂಡ ಬಿಡ, ನಿಮ್ ದೊಡ್ಡಪ್ಪ ಎಲ್ಲ.
ದಿನ ಕಾರ್ಯಕ್ರಮ ಇದ್ವು, ನೋಡ್ಕೊಂಡು ಬೆಳಿಗ್ಗೆ ಎದ್ದು ಹೋಗಿದ್ರಿ ಆತಾಗ.
ಹ್ಮ್
ಎಲ್ಲಾರು ಗದ್ಲಿತ್ತು.
ಎಲ್ಲ ಸುಗಮವಾಗಿ ಜರುಗಿತ್ತು ಇವ್ರೂರ ಜಾತ್ರೆ.
ಇರ್ತೀವಲ್ಲ, ಹೆಂಗಿರ್ತದ ಗಾಳಿ ಮತ್ತೆ ಅಣ್ಣಾರ ಮನ್ಸ.
ಇದು ಹೋಗಿತ್ತಾನ ಸ್ಟಾರ್ಟ್ ಆಗಿದೆ ಅಂತಂದ್ರೆ ಬದ್ರಿ ಫೋನ್ ಮಾಡಿದೆ ನಡಿ, ಇಡೀ ಚಲೋ ಐತಿ, ಚಂದಾಗಿ ಬರ್ರಿ, ತಳ ಬರ್ರಿ.
ಏ, ಯಾವ್ರ ತಂದ್ರೆ ಕೊಳ್ಳಿಲ್ಲ ಅವು. ಇಲ್ಲ.
ಈ ವರ್ಷ ಸ್ಪೆಷಲ್ ಅವ್ರವ್ರ ಸೀರೆ ಅವರ ಉಟ್ಟಾರ, ಅದು ಖುಷಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಚಾಲೂ ಮಾಡಾಕತ್ತೀನಿ. ಇವತ್ತಿನ ಲಾಗ್ ಸ್ಟಾರ್ಟಿಂಗನ್ನು ನೀವೆಲ್ಲ ಒಂದಿಷ್ಟು ಚೆನ್ನಾಗಿ ಕೇಳಿದ್ರಿ, ದೇವಿದು ಪೂಜೆ ಮಾಡೋದು ವಿಡಿಯೋ ತೋರಿಸ್ರಿ ಅಂತೇಳಿ, ನಿಮ್ಮಪ್ಪ ಪೂಜೆ ಮಾಡೋದು ವಿಡಿಯೋ ತೋರಿಸ್ರಿ ಅಂಥೇಳಿ. ನಿಜ ಹೇಳಾಕತ್ತೀನಿ, ನಾನು ಇದೇ ಫಸ್ಟು ಸರಿ ನೋಡಾಕತ್ತೀನಿ. ಹಾಗೆ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ನಮ್ಮಪ್ಪ ಸಂಜೆ ಪೂಜೆ ಮಾಡಾಕತ್ತಿದ್ರಂತ ಯಜಮಾನ್ರು ಹೋಗಿದ್ದರು. ನಾವು ಅಂದ್ರೆ ಡೇ ಟೈಮ್ ಹೋಗಿದ್ವಲ್ಲ, ನೋಡ್ಕೊಂಡು ಬಂದಾದಮೇಲೆ ರಾತ್ರಿ ನಮ್ಮಪ್ಪ ಪೂಜೆ ಮಾಡೋದು ನಾ ಯಜಮಾನ್ರು ಹೋಗಿ ದರ್ಶನ ಮಾಡಿಕೊಂಡು ಮತ್ತೆ ಈ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡು ಬಂದರು. ನಮ್ಮಪ್ಪ ಈ ಥರ ಪೂಜೆ ಮಾಡ್ತಾರಂತ ನಂಗೆ ಗೊತ್ತಿರಲಿಲ್ಲ, ನೋಡೋದು ಇಲ್ಲ, ಇದೇ ಮೊದಲೇ ಸರಿ. ನಾವೆಲ್ಲ ಎಷ್ಟೋ ಸರಿ ಊರಿಗೆ ಹೋದಾಗ ಏನು ಮಾಡ್ತೀವಿ ಹೇಳ್ರಿ, ಸೀದಾ ಮನೆಗೆ ಹೋಗ್ತೀವಿ, ಬಂದುಬಿಡ್ತೀವಿ ಅಷ್ಟೇ. ದೇವಸ್ಥಾನಕ್ಕೆ ಹೋದರೂ ಕೂಡ ಹಿಂಗೆ ಡೇ ಟೈಮು ಅಥವಾ ಹಿಂಗೆ ಪೂಜೆ ನಡೆದೇ ಇರೋ ಟೈಮ್ ಇರುತ್ತಲ್ಲ, ಆವಾಗ ಹೋಗಿರ್ತೀವಿ. ಆದರೆ ಇವತ್ತು ಇಷ್ಟು ಈ ಥರ ಎಲ್ಲ ಪೂಜೆ ಮಾಡ್ತಾರಂತ ನೋಡ್ತಿರೋದು ಇದೇ ಮೊದ್ಲು. ನಾನು ಯಜಮಾನ್ರು ಹಿಡ್ಕೊಂಬಂದಿದ್ದಕ್ಕೆ ಭಾಳ ಖುಷಿ ಆಯ್ತು ನನಗೆ. ಆಮೇಲೆ ನಿನ್ನೆ ಮೊನ್ನೆ ವಿಡಿಯೋ, ಅಚ್ಚ ಮೊನ್ನೆ ಮೂರು ದಿನದ ವಿಡಿಯೋನ ಭಾಳ ಅಂದ್ರೆ ಭಾಳ ಜನ ಇಷ್ಟಪಟ್ಟಿರಿ. ನನ್ನ ತವ್ರ ಮನೆ ಲಾಗ್ಸ್, ಹಬ್ಬದ ಲಾಗ್ಸ್ ಅದೆಲ್ಲ ಫ್ಯಾಮ್ಲಿ ಚೆನ್ನಾಗೈತಿ, ಸೂಪರ್ ಐತಿ, ಹಾಗೆ ಎಲ್ಲ ಒಳ್ಳೆ ಒಳ್ಳೆ ರೀತಿಯಿಂದ ಕಮೆಂಟ್ಸ್ ಹಾಕಿರಿ. ಅದಕ್ಕೋಸ್ಕರ thank you, thank you so much. ಇಲ್ಲಿ ಹೀಗೆ ನಮ್ಮಪ್ಪ ಪೂಜೆ ಮಾಡ್ಕೊಂಬಂದ್ರಲ್ಲ, ಇಲ್ಲಿ ಇತ್ರಿ ಫಸ್ಟ್ ಇಷ್ಟ ಇತ್ತು ಅದು ಗುಡಿ, ದುರ್ಗಮ್ಮನ ಗುಡಿ. ಆಮೇಲೆ ಈಗ ಮೂರು ವರ್ಷ ಆಯ್ತು ಅದು ದೇವಸ್ಥಾನ ಆಗಿ, ಹಿಂದುಗಡೆ ಕಟ್ಟ್ಯಾರಲ್ರಿ ಹೊಸ ದೇವಸ್ಥಾನ ಅದಾಗಿ. ಇದು ಮುಂದ್ಗಡೆ ತ್ರಿಶೂಲ ಐತಿ.
ಮೂರು ವರ್ಷ ಆಯಿತು ದೇವಸ್ಥಾನ ಆಗಿ. ಮೂರು ವರ್ಷದೊಳಗೆ ಮೂರನೇ ವರ್ಷನ ತೇರು ರೆಡಿ ಆತ ತಾಯಿದು. ನಿಜ ಅಂದ್ಕೊಂಡಿದ್ದೆ ಅಲ್ಲ, ಕೆಲವು ದೇವಸ್ಥಾನದಾಗ ಒಂದು ಕೆಲವೊಂದು ದೇವ್ರಿಗೆ ಎಷ್ಟೋ ವರ್ಷಗಳಾದಮೇಲೆ ತೇರು ರೆಡಿ ಆಗ್ಬೇಕಂದ್ರೆ ಭಾಳ ಟೈಮ್ ತೊಗೋತೈತಿ. ಆದ್ರೆ ಈ ದುರ್ಗಾದೇವಿಗೆ ಬೇಗ ಅಂದ್ರೆ ಬೇಗನೆ ಆಯಿತು. ಅದು ಭಾಳ ಖುಷಿ ಕೊಡೋವಂಥದ್ದು. ಆಮೇಲೆ ನಿಮಗೇನಾದರೂ ನಾನು ಯಾಕಂದ್ರೆ ನಾನು ನಮ್ಮಪ್ಪ ಹೇಳೋ ಪ್ರಕಾರ ಅಲ್ಲೆಲ್ಲ ಸುತ್ತಮುತ್ತ ಜನ ಬರೋದು, ಬೇರೆ ಬೇರೆ ಊರಿಂದ ಬರೋ ಜನ ಎಲ್ಲ ಭಾಳ ಅಂದ್ರೆ ಭಾಳ ನಡ್ಕೋತಾರೆ. ಹಾಗೆ ಆ ತಾಯಿಗೆ ಅಷ್ಟು ಜನ ನಡ್ಕೋತಾರೆ. ಅವರು ಅಂದ್ಕೊಂಡಿದ್ದ ಕೆಲಸ ಎಲ್ಲ ನೆರ ಈಡೇರ್ಸಿರ್ತಾಳೆ ಆ ತಾಯಿ. ಹಾಗಾಗಿ ಅಷ್ಟು ಜನ ಭಕ್ತರು ಅದಾರ. ಸುತ್ತ ದೂರ ದೂರ ಊರಿಂದೆಲ್ಲ ಬರ್ತಾರೆ. ನಮ್ಮ ಮೊನ್ನೆ ಲಾಗ್ನಾಗ ಒಂದು ಸರಿ ಹೇಳಿ ನಾ ಈ ವಿಷಯನ ಮತ್ತೆ ಯಾಕೆ ಹೇಳಾಕತ್ತೀನಿ ಅಂದ್ರೆ ನಿಮಗೂ ಯೂಸ್ ಆಗಲಿ ಅಂತ ಹೇಳಾಕತ್ತೀನಿ. ಭಾಳ ಅಂದ್ರೆ ಭಾಳ ನಡಿತೈತೆ ಅಂತ್ರಿ ಈ ತಾಯಿದು. ಏನು ಕೇಳ್ಕೊತದೆಲ್ಲ ಆಗತ್ತಂತ. ನೀವು ಒಂದು ಸರಿ ಬೇಕಾದ್ರೆ ನಮ್ಮೂರಿಗೆ ಹೋಗಿ ದುರ್ಗಾದೇವಿಗೆ ಹೋಗಿ ದರ್ಶನ ಮಾಡಿಕೊಂಡು ಬೇಕಾದ್ರೆ ಬರ್ರಿ, ನಿಮಗೂ ಏನಾದರೂ ಒಳ್ಳೆಯದಾಗತ್ತಾ ಅಂತ ನಾನು ಅಂದ್ಕೊಂಡು ನಿಮ್ಮ ಜೊತೆಗೆ ಇದನ್ನ ಶೇರ್ ಮಾಡ್ಕೊಳಕತ್ತೀನಿ. ಹಾಗೆ ಏನಪ್ಪ ಅಂದರೆ ನಾವು ನಮ್ಮ ತಂಗಿಯರು ಮತ್ತು ನಮ್ಮ ಚಿಕ್ಕಮ್ಮ ಅವರೆಲ್ಲ ಬಂದ್ರಲ್ಲ, ನೋಡಿದ್ರಲ್ಲ ನೀವು, ಮೂರು ಜೋಡಿ ಐತಿ ಇಲ್ಲಿ, ಎರಡು ಜೋಡಿ ಅಷ್ಟೇ ಇಲ್ಲ. ಮೂರು ಜೋಡಿ ಅಂದ್ರೆ ನಮ್ಮ ಚಿಕ್ಕಮ್ಮ ಮಗಳೂ ಅವರಿಬ್ರು ಫ್ಯಾಮ್ಲಿ ಸಮೇತ ಬಂದ್ರು, ಗಂಡ ಹೆಂಡ್ತಿನೂ ಬಂದ್ರು. ನಾನು ಆಮೇಲೆ ನಮ್ಮ ತಂಗಿ ಅವರಿಬ್ರು ಗಂಡ ಹೆಂಡ್ತಿ, ನಾವಿಬ್ರು ಗಂಡ ಹೆಂಡ್ತಿ, ಒಟ್ಟಿನಲ್ಲಿ ಮೂರು ಜೋಡಿ ಅದಾವೆ. ಅವರಿಬ್ರು ದೊಡ್ಡ ಅಕ್ಕಂದು ಗಂಡಂದ್ರು ಅಷ್ಟೇ ಬಂದಿಲ್ಲ, ಅದು ಬಿಟ್ಟರೆ ಫುಲ್ ಫ್ಯಾಮ್ಲಿ ಫುಲ್ ಆಗೈತಿ. ಹಾಗೆ ನಮ್ಮ ಚಿಕ್ಕಮ್ಮನ ಮಗ ಅಂದರೆ ರೇಣುಕನ ಅಣ್ಣನೂ ಬಂದ ರೀ ಸಂಜೆ. ಅಂದ್ರೆ ಅವನು ಹಾಲು ಹಿಂಡ್ಸಕ್ಕಂತ ಬರ್ತಾನೆ ಸಂಜೆ ಟೈಮ್, ಸ್ವಲ್ಪ ಬೇಗ ಬಂದ ಇವತ್ತು ಹಬ್ಬ ಅಂತೇಳಿ. ತೋರಿಸ್ತೀನಿ ನಿಮ್ಗೆ ವಿಡಿಯೋ ಎಂಡ್ವರೆಗೆ ನೋಡಿರಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ರಥೋತ್ಸವ, ತೇರು ಅಂತೀವಲ್ರಿ, ನಮ್ಮ ಕಡೆ ಎಲ್ಲ ತೇರು ಅಂತ ಹೇಳ್ತೀವಿ. ದುರ್ಗಾದೇವಿದು ಮೊದಲನೇ ಸಲ ಸಲ ತೇರು ಎಳ್ಯಾಕತ್ತೈತಿ. ಆ ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇರೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಬಹಳ ಖುಷಿ ಆಗುತ್ತೆ ಈ ದೇವಸ್ಥಾನ ಇಷ್ಟು ಬೇಗ ಇಷ್ಟು ಏನದು ಮುಂದುವರಿಯಾಗತ್ತೈತಲ್ಲ, ಇಂಪ್ರೂವ್ ಆಗತ್ತೈತಿ, ಭಾಳ ಭಾಳ ಖುಷಿ ಆಗುತ್ತೆ. ನಾವು ಸಣ್ಣವ್ರಿರುವಾಗಲೇ ಯಾವಾಗ ಅಲ್ಲಿಂದನೂ ಇದುವರೆಗೂ ಅಷ್ಟೇ ಇತ್ತದು ದೇವಸ್ಥಾನ. ಈಗ ಒಂದು ನಾಲ್ಕೈದು ವರ್ಷದಾಗ ಭಾಳ ಅಂದ್ರೆ ಭಾಳ ಮುಂದುವರಿಯಾಗತ್ತೈತಿ, ಅದೊಂದು ಖುಷಿ ಆಗುತ್ತೆ. ಇದು ಗರ್ಭಗುಡಿ ಪೂಜೆ ನೋಡ್ರಿ, ಒಳಗಡೆ ಈ ಥರ ಐತಿ ದುರ್ಗಾದೇವಿ. ನಾನು ಮನೆ ಹೊರಗಿಂದ ತೋರಿಸಿದ್ದೆ. ಇದು ಗರ್ಭಗುಡಿ ನೋಡ್ರಿ ಹೆಂಗೈತಿ. ಸ್ನೇಹಿತರೆ, ಈಗ ನೀವು ಪೂಜೆದ ವಿಡಿಯೋ ನೋಡಿದ್ರಲ್ಲ, ಅದು ನಿನ್ನೆ ರಾತ್ರಿ ವಿಡಿಯೋ. ಈಗ ನಾವು ನಿನ್ನೆ ಹೋಗಿ ದೇವಿ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ ಅಲ್ರಿ. ಅಲ್ಲಿಂದ ಮತ್ತಿದು ಈ ಕಂಟಿನ್ಯೂ ಆಗತೈತಿ. ಅಪ್ಪ ಪೂಜಾ ಅದೆಲ್ಲ ಮುಗಿಸಿ ಮನೆಗೆ ಬಂದರು. ಯಾಕಂದ್ರೆ ನಿನ್ನೆ ಹೋದವ್ರು ಇವತ್ತು ಬಂದಿದ್ದವರು. ಜಾತ್ರೆ ಎಲ್ಲ ಫುಲ್ ಗದ್ದಲ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಕತ್ತಿದ್ರು ಎಲ್ಲರ ಜೊತೆಗೆ. ಯಾಕಂದ್ರೆ ಅವ್ರಿಗೆ ಯಾರ್ಯಾರು ಬಂದಾರ ಅಂತಲೇ ಗೊತ್ತಿರಲಿಲ್ಲ, ಯಾಕಂದ್ರೆ ಬಂದೇ ಇಲ್ಲ ಅವ್ರ ಮನೆಗೆ, ಈಗ ಬಂದಿದ್ದು. ಎಲ್ಲರ ಜೊತೆಗೆ ಮಾತಾಡಕತ್ತಿದ್ರು, ಎಲ್ಲರೂ ಕೂತ್ಕೊಂಡಿದ್ರು. ಹಾಗೆ ನಮ್ಮ ತನ್ಮಯರಿ ಅಲ್ಲಿ ಊಟ ಮಾಡಲಿಲ್ಲ. ಅವ್ನು ಎಲ್ಲಿ ಹೋದ್ರೂ ಊಟ ಮಾಡಲ್ಲ, ಗೊತ್ತಿರೋದೈತಿ, ಹಠ ಮಾಡ್ತಾನೆ, ಊಟ ಮಾಡೋದಿಲ್ಲ. ಹಾಗಾಗಿ ಬಂದು ಜಗಳ ಮಾಡಾಕತ್ತಿದ್ದ ಹಸಿವಿಗೆ. ಹಂಗೆ ನಾನು ಕರ್ಕೊಂಡು ಊಟ ಮಾಡ್ಸಂತ ಕೂತಿದ್ದೆ.
ಹಾಗೆ ಈಗ ನೋಡ್ರಿ ಸ್ವಲ್ಪ ಹೊತ್ತಾಯಿತು, ಮತ್ತು ನಾವು ರೆಡಿ ಆಗತ್ತೀವಿ. ಯಾಕಂದ್ರೆ ತೇರು ಎಳೆಯೋ ಟೈಮ್ ಆಗೈತಿ. ನಾವು ಐದು ಗಂಟೆ ಆಗೈತೆ ರೀ, ಈಗ ರೆಡಿ ಆಗತ್ತೀವಿ. ನಂದು ಹೇರ್ ಸ್ಟೈಲು ಬೆಳಿಗ್ಗೆ ಮಾಡ್ಕೊಂಡಿದ್ದೆ, ಒಂಚೂರು ಚೆಂದಾಗಿದ್ದಿಲ್ಲ ಅದು, ನನಗೂ ಗೊತ್ತು. ನಮ್ಮ ಮನ್ಯಾಗನು ಬೈದರು, ಹೆಂಗೆ ಮಾಡ್ಕೊಂಡು ಹೆಂಗೆ ಹಾಕ್ಕೊಂಡು ಯಾಕೆ ಅದನ್ನ ಜಡೆ ಯಾಕೆ ಹಂಗೆ ಹಾಕ್ಕೊಂಡು ಅಂತೇಳಿ. ನಾನು ಇರಲಿ ಬಿಡು, ನಂಗೆ ಮೂಡಿಲ್ಲ ಹೇರ್ ಸ್ಟೈಲ್ ಮಾಡ್ಕೊಳೋ ಅಷ್ಟು ಅಂತೇಳಿ ಸುಮ್ಮನೆ ಅಲ್ಲಿಗೆ ಬಿಟ್ಟಿದ್ದೆ. ನಮ್ಮ ತಂಗಿ ನಮ್ಮ ರೇಣುಕಾ ಇಬ್ಬರು ಸೇರಿ, ಇಬ್ಬರು ತಂಗಿಯರು ಸೇರಿ ನಂಗೆ ಹೇರ್ ಸ್ಟೈಲ್ ಮಾಡಿದರು. ಹೆಂಗೈತೆ ಅಂತೇಳಿ ಆಮೇಲೆ ನೋಡಿ ಕಮೆಂಟ್ ಮಾಡಿ ಹೇಳಿರಿ. ಮಕ್ಕಳೆಲ್ಲ ರೆಡಿ ಆದರು. ಫಸ್ಟ್ ಅವ್ರಿಗೆ ರೆಡಿ ಮಾಡಿ ಬಿಟ್ಬಿಡ್ತೀವಿ.
ಏನಾಯ್ತಾ?
ಹ್ಞೂ ಹ್ಞೂ
ಚೆನ್ನಾಗೈತಾ ಸೀರೆ? ನೀರಿಗೆ ಕುಂದ್ರ
ಮಮ್ಮಿ ಮನು.
ಏ ಓಡಾಡ್ಬಿಡ್ರಿ ತನ್ನ ಮನು. ಸೀರೆ ಚೆನ್ನಾಗಿಲ್ಲ?
ಹ್ಞೂ
ಚೆನ್ನಾಗೈತೆ, ಚೆನ್ನಾಗಿದೆ.
ಚಂದಾಗಿ.
ಇದು ನಮ್ ಜಾತ್ರೆ. ಈಗ ನೋಡ್ರಿ ಸಂಜೆ ಐದುವರೆ ಆತ, ಐದುವರೆ ಕರೆಕ್ಟ್ ಆತ್ರಿ.
ಐದುವರೆ ಕರೆಕ್ಟ್ ಆತ.
ಐದಕ್ಕೆ ನಿಂತಿದ್ವಿ ರೆಡಿ ಆಕ ಐದುವರೆ ಆತು. ಅಲ್ಲಿಂದ ಬಂದು ಒಂದ್ ತಾಸು ರೆಸ್ಟ್ ಮಾಡಿದ್ವಿ ಅಷ್ಟ. ಕುಂತ್ ಬಂದು ಕೊಡೋದು ಅಷ್ಟ, ಮತ್ತೇನೇ ಇಲ್ಲ. ಅಷ್ಟ ಸುಖ ಮಾತಾಡ್ತೀವಿ, ಹ್ಮ್ ಅಷ್ಟ ಸುಖ ಮಾತಾಡಿವಿ.
ತಲೆ ಉಡ್ಸ್ಕೊಂಡು ಕುಂದ್ರೋದು ಕಷ್ಟ ತಗೊಂಡು ಮಾತಾಡೋದು.
ನಾವು ರೆಡಿ ಆದ್ವಿ ನೋಡ್ರಿ. ನಾ ಈ ಥರ ರೆಡಿ ಹೆಂಗೆ ಚೆನ್ನಾಗೈತಿ?
ಹ್ಞೂ ಚೆನ್ನಾಗೈತೆ ಹೇಳ್ತಾರಲ್ಲ ನಿಮ್ಮ ವ್ಯೂವರ್ಸ್.
ಹಾಂ, ನಮ್ಮ ಹೇಳ್ದ, ನೀವು ಹೇಳ್ರಿ ಯಾವ ಹೆಂಗೈತಿ?
ಸೂಪರ್ ಆಗೈತೆ ಅಂದ್ರೆ ನಿಮ್ಮ ಉಪ್ಪು ಖಾರ ಕೇಳಿ ಸ್ವಲ್ಪ ಹೋತಂಗೆ.
ಬರ್ಲಿ. ನಮ್ ನಮ್ಮ ತಂಗಿ ಸೀರೆ ಹಿಂಗೈತಿ, ಕಮೆಂಟ್ ಮಾಡ್ರಿ ಯಾರ್ದು ಸೀರೆ ಚಂದ ಐತಿ ಅಂತ.
ಯಾರು ಚಂದ ಐತಿ?
ನನ್ಗೆ ಇವತ್ತು ಇಷ್ಟ ಆಯ್ತು, ಕಲರ್ ಇಷ್ಟ ಆಯ್ತು ನಂಗೆ ಸೀರೆ.
ನಿನಗೆಲ್ಲ ಮಂದಿ ಸೀರೆ ಇಷ್ಟ ಆಗೋದು, ನಿನ್ನ ಸೀರೆ ಒಟ್ಟ ಇಷ್ಟ ಆಗಂಗಿಲ್ಲ.
ಅಲ್ಲ, ನಂದು ಇಷ್ಟ ಆಗೈತಿ, ಒಂಥರ ಡಿಫ್ರೆಂಟ್ ಐತಿ ಅದು ಸೀರೆ, ಕಲರ್ ಕಾಂಬಿನೇಷನ್ ಹಂಗೈತಿ ಅದು ಇದಕ್ಕೆ ಇದಕ್ಕೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಅಕ್ಕಂದು ಈ ಸರಿ ಹೊಸ ಸೀರೆ, ಒಟ್ಟ ಉಡ್ದೇ ಇರೋ ಸೀರೆ.
ಹ್ಞೂ ಬಾ ಬಾ, ಇಲ್ಲೇ ಬರಲ್ಲ, ಬಿಡಕ್ಕಿಲ್ಲ.
ಬಾಯಕ್ಕ ಈಕೆ ಸೀರೆ ಹೊಸದು, ಇವತ್ತ ಗಳಿಗೆ ಮುರ್ದ ಅಲ್ಲ.
ಹೌದಾ? ಎಲ್ಲ ಬಗ ಬಗನ ರೆಡಿ ಆಗ್ಯಾರ್ರಿ.
ಆದ್- ಆದ್ರ ಬಗೆ ಬಗೆ ಆಗ್ಯಾರಿ. ಈ ವರ್ಷ ಸ್ಪೆಷಲ್ ಅವ್ರವ್ರ ಸೀರೆ ಅವ್ರ ಉಟ್ಟಾರ, ಅದು ಖುಷಿ.
ಯಾವ ನಾಟ್ಯಾಗ ಬಿದ್ಬಿಟ್ಟು ನಾವು.
ಪ್ರತಿ ಸಲ ಬರ್ರಿ, ತಳಗ್
ಯಾರು?
ಯಾವ ಕೊಳ್ಳಿಲ್ಲ ಅವು.
ಬರ್ರಿ.
ತುಂಬೈತಿ.
ಇಲ್ಲ, ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ ಬಿಡು. ಅದೇನು ಇದಾಗೈತ್ಲ.
ಆರಿ ಅಳಪಜಿ ಆಯ್ರಿ ಹೋತ್.
ಹೋಕೈತ.
ಅಪ್ಪ ಈ ಲೈಟ್ ಹತ್ತೈತಿ ನಿಂದು.
ಹೋದ ಅಲ್ಲಿ ಜಂಪಿಂಗ್ ಆಡೋಣಪ್ಪ ನಾವು, ಜಂಪಿಂಗ್ ಆಡೋಣ.
ನಡ್ರಿ.
ರಬ್ಬಲ್ ತೊಗೊಂಡು ಹೋಗತ್ತೆ.
ಬರ್ರಿ ಬರ್ರಿ.
ಫೋಟೋ ತೆಗಿ ಮಾಮ.
ಅವೆಲ್ಲ ಕಾಮನ್ ಹೇಳೋದಕ್ಕೆ.
ತಡಿ, ಆಮೇಲೆ.
ಎಲ್ಲಿ ತೆಗಿಲಿ ಬಿಡ ನೀವು.
ಏನಿಲ್ಲ ನಮ್ದು ನನ್ ಗಂಡ. ಅರೆ ಮಾಮ, ಒಳಗ್ ಹೋಗೋದ್ರಾಗ ಅದ ಮಾತಾಡ್ಸಿದ್ರು. ಅಲ್ವೇ ಕೈನೇ ತಯಾರು ಇದಾಗಿಲ್ಲ.
ಆಮೇಲೆ ತಗೊಂತ.
ಅಲ್ಪನ
ಪಾರ್ಕಿ ಬಂತಲ್ಲೇ.
ಟಾಟಾ.
ಹಾ, ಮಾಡ್ಬಿಡ ಸ್ಟಾರ್ಟ್. ಹಾಗೆ ಹಾಯ್ ಒಬ್ಬ ಯಾಕೆ ನೀ ಮಾಡ.
ಹಾಯ್ ಮಾಡ್ರಿ ಫಸ್ಟ್ ಫಸ್ಟ್ ನನ್ನ ನಂದಕ್ಕ ಜ್ಯೋತಿ.
ಹಾ, ಜ್ಯೋತಿ.
ಹಾಂ ಮೇಡಮ್ ಅವ್ರ ರೇಣುಕಾ ಅಕ್ಕಾರ ಹಿಂಗೆ ಮಾಡ್ರಿ. ಚೈತ್ರ ಆತ ಹೀರೋಯಿನರ್ ಇವ್ರು ಆರು ಮಂದಿ ಸೀರಿಯಲ್ ಹೀರೋಯಿನ್.
ಈಗ ಒಬ್ಬಾಕಿ ಯಾಕ ಮಾಮ ಒಬ್ಬೊಬ್ಬಕಿನ್ ಬಿಟ್ರಿ ಸರ್.
ಹಾಂ ಮಾಡಿ ಬಂದ್ಬಿಡ್ರಿ ಲೈನ್ ಒನ್. ಹಾಂ ಬಾ.
ಸ್ಟಾಪ್ ಮಾಡಿ.
ಬಾ ಜೊತೆ.
ಅಲ್ಲಿ ಹೋಗಿ ನಿಂತ್ಕೊಂಡು. ಇಲ್ಲಿ ನೋಡ್ರಿ, ರೀಲ್ಸ್ ಶೂಟಿಂಗ್ ನಡೆಯಕತ್ತೈತಿ. ಎಲ್ರದು ಇವರು ಶೂಟಿಂಗ್ ಮಾಡಕತ್ತಾರ, ಹಿಂದ ಅವ್ರಿಬ್ರು ನಿಂತಾರ.
ಹಿಂದಾರು ಬಾ ಬಾ
ಹಾಯ್ ಮಾಡ್ಬೇವ.
ನಗುವ ಅಂತ.
ಏ ಇಲ್ಲ, ಪ್ರಶಾಂತ್ ಇಡೀ ಲಾಸ್ಟ್ ಆಗಲ್ ಬಂದಿಲ್ಲ. ಈಗ ನಮ್ಮ ತಮ್ಮ ಬಂದ್ರಿ ಈ ಕಡೆ.
ಹ್ಞೂ ಹ್ಞೂ
ಕ್ಯಾನ್
ನಡಿ, ಕಾಕ ಬರ್ತಾನೆ, ಕಾಕ ಹೇಳ್ತೀನಿ ನಾನು.
ನಡಿ ಹಿಡಿ, ಚಲೋ ಐತಿ. ನಡ್ರಿ ತನ್ನಮ್ಮನ ಬಾ ಮನ. ಇವ್ರು ಇಲ್ಲಿ ಹೊಂಟಾರ್ರಿ, ಹಿಂದೆ ಇವರು ಬರತ್ತಾರು.
ಇನ್ನು ನಮ್ಮವ್ವ, ನಮ್ಮ ಅಣ್ಣಕ್ಕ ಅಲ್ಲೇ ಅದಾರ ಮನೆ.
ನಾವು ಕ್ಯಾಮ್ರಾ. ಹಾಂ, ಇನ್ನೂ ಪರಿಚಯ ಎಲ್ಲರೂ ಎಲ್ಲರೂ ಕೊಟ್ಟಿರಿ ಈ ಸಲ ಟೋಟಲ್ಲಿ.
ಹ್ಮ್
ಟೈಮ್ ಹೆಚ್ಚು ಕಡಿಮೆ ಆದ್ರೂ
ತಯಾರಾಗಿ ನೀಟಾಗಿ ಎಲ್ರು ಇನ್ನೇನು ಈ ವರ್ಷ.
ಹೋಗಿ ಹೋಗೋ ಹೊತ್ತಿಗೆ ಬಂದಿರಿ ಈ ವರ್ಷ.
ಹಾಂ,
ಮತ್ತು
ಬರ್ತೇವೆ ನೋಡೋಣ, ಹೋಗಿ ಬರ್ರಿ ನೋಡೋಣ.
ಹ್ಞೂ ಜಂಪ್ ತನು. ಹ್ಞೂ ಹ್ಞೂ
ಎಲ್ಲ ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಆತ್ರಿ. ಇನ್ನೇನು ಆದ್ರೂ ಕೂಡ ಎಲ್ಲರೂ ಚಂದಾಗೆ ರೆಡಿಯಾಗಿ ಚಂದಾಗೆ ಹೊಂಟಿವಿ ಹಬ್ಬ ಮಾಡಕ. ಯಾಕ್ರಿ?
ಇವರು ಫಸ್ಟ್ ತೇರಾಗಿರೋದ್ರಿಂದ ಜಲ್ದಿನ, ಯಾಕಂದ್ರೆ ನಿಮ್ಮ ಹಾಲಜಿನ ತೇರು ಸಂಜೆ ಆರು ಗಂಟೆ ಮೇಲೆ ಹೇಳ್ತೈತೆ, ಇವ್ರು ಐದು ಗಂಟೆ ಒಳಗೆ ಹೇಳಾಕತ್ತೈತೆ ತೇರು.
ಹ್ಞೂ, ಇದು ಬೇಗ ಎಳಿತೈತಿ.
ನಿಮ್ಮ ತಮ್ಮ ಫೋನ್ ಮಾಡಿದ್ದೆ ಈಗ, ಇವರೆಲ್ಲ ಬಂದು ಮುಂದೆ ನಿಂತಾರೆ.
ಹ್ಞೂ,
ಈಗ ನಾವು ಅವ್ರ ಸೈಡ್ ಹೋಗಿ ಮುಂದೆ ಹೊಂಟೀವಿ. ಈಗ ಸ್ಟಾರ್ಟ್ ಆಗೈತೆ ಅಂತಂದ್ರೆ ಬದ್ರಿ ಫೋನ್ ಮಾಡಿದೆ, ಚಾಲೂ ಆಗೈತೆ ಎಲ್ಲಿದ್ದೀರಿ ನೀವು ಅಂತೇಳಿ.
ಹೋಗೈತಂತ ಮಾಮ, ಸ್ಟಾರ್ಟ್ ಆಗೈತಂತ ಈಗ. ಮತ್ತೆ ರುದ್ರಪ್ಪ ಇನ್ನೂ ಇಲ್ಲ ಅಂದ್ಲು ಹೇಳಿದ್ರ.
ಅವ್ರು ಬಸ್ಸಿಂದ ಬಂದಾರ, ಹಿಂಗೆ ಗುಡಿಗೆ ಹೋಗ್ಬಂದಾರಲ್ಲ.
ಇಲ್ಲ, ಗುಡಿಗೆ ಹೋಗಿ ಬಂದಾರಂತ. ಗುಡಿಗೆ ಹೋಗಿ ಬಂದಾರ, ಇನ್ನೂ ಇಲ್ಲ ಅಂದ್ಲಿ.
ಹೌದನಾ? ಅಂದ್ರೆ ಅಷ್ಟು ಅಡ್ವಾನ್ಸ್ ಹೇಳಿ ನೀವು ಬರ್ತೀರ ಅಂತ ನಿಮ್ಮ ತಮ್ಮನ ಪ್ಲಾನ್ ನಿಮ್ಗೆ ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ನಿಮ್ಮ ಮನೇಲಿ ಹೋದ್ರ ಆ ಗಾಡ್ಯಾಗ ಹೋದ ಅವ್ರ ಜೊತೆಯಾಗಿ ಚೈತ್ರ ಯಜಮಾನ್ರ ಅವ್ರ ಯಜಮಾನ್ರು.
ನಮ್ ಸಂಬಂಧ ನಿಲ್ಲಂಗಿಲ್ಲ ಅವ್ರ ಗಾಡಿ.
ಹ್ಞೂ
ಹಾ, ಗಾಡಿ.
ನಮ್ಮ ಇವ ಬಾಳೆ ಬಾಳೆ ಬರಲ್ಲ ಅನ್ಕೊಂಡಿದ್ದಿಲ್ಲ, ಎಷ್ಟೊತ್ತು ಲೇಟ್ ಆಯ್ತು. ಕರೆಕ್ಟ್ ಟೈಮ್ ಎಲ್ಲರೂ ಹಾಜರಾದ್ರಿ ಈ ಸಲ.
ಹಾಂ
ದುರ್ಗಮ್ಮ ಎಲ್ಲರೂ ಕರ್ಸ್ಕೊಂಡ ಬಿಡ, ನಿಮ್ಮ ದೊಡ್ಡಪ್ಪ ಎಲ್ಲ ಬೇಡ್ಕೊಂಬಿಟ್ಟಾನ ಎಲ್ಲರೂ ಕೂಡ್ಲಿ ಅಂತೇಳಿ.
ಹಾಂ ಆಗ ಬನ್ನಿ.
ಹ್ಞೂ
ಆಗ ಕ್ಯಾನ್ ಎಲ್ಲ ಬನ್ನಿ ಮತ್ತೆ ನಾವು ಹತ್ತು ನಿಮಿಷ ಮನೆಗೆ ಬಂದಾಗ.
ಹ್ಞೂ ಹ್ಞೂ ಈ ಕಾಮ ಬರಂಗೆ ಬರ್ರಿ. ನಂದೆ ಹೂವು ಹೂವು.
ಸ್ನೇಹಿತರೆ, ಬಂದೀವ್ರಿ. ತೇರು ಎಳೆಯೋದು ದೇವಸ್ಥಾನದಿಂದ ಸ್ವಲ್ಪ ದೂರ ಎಳಿತೈತಿ, ಭಾಳ ದೂರ ಏನಲ್ಲ. ಯಾಕಂದ್ರೆ ಬಂದು ಮೊದಲನೇ ಸಲ ಅಲ್ಲ ಇದು ಎಳಿತಿರೋದು. ಇನ್ನೂ ಜಾಗ ಅಷ್ಟಾಗಿ ಬಯಲು ಏನು ಜಾಗ ಇಲ್ಲ ಅಲ್ಲಿ, ಹಾಗಾಗಿ ಸ್ವಲ್ಪ ಎಳಿತಾರೆ. ಪುಣ್ಯ ಇದೊಂದು ವರ್ಷ ನೋಡ್ರಿ, ನಾವು ತೇರು ಎಳ್ಯೋಕೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಬಂದಿರೋದಂದ್ರೆ. ಪ್ರತಿ ವರ್ಷ ಭಾಳ ಅಂದ್ರೆ ಭಾಳ ಲೇಟಾಗಿ ಬರ್ತಿರ್ತೀವಿ ನಾವು, ಭಾಳ ಬೈಸ್ಕೊತೀವಿ ಇನ್ನೊಂದು ವಿಷಯವಾಗಿ. ಇಷ್ಟು ಸೇರಿದ್ರೆ ಬರೀ ಮಾತು ಜಾಸ್ತಿ, ಆ ಥರ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ. ಆದರೂ ಇವತ್ತು ನಮ್ಮ ತಮ್ಮ ಸುಳ್ಳು ಹೇಳಿ ಕರ್ಸ್ಕೊಂಡ, ಆಗಲೇ ಚಲೋ ಆಗೈತೆ ಅಲ್ಲೇ ಯಾವಾಗ ಬರ್ತೀರ ಅಂತ ಅಂದಿದ್ದಕ್ಕೆ ನಾವು ನಿಜ ಅಂದ್ಕೊಂಡು ಅಷ್ಟು ಬೇಗ ಹೊರಟು ಬಂದ್ವಿ. ಅಂದ್ರೆ ನಮಗೆ ಅಲ್ಲ ತೇರು ಎಳ್ಯೋಕೆ ಶುರು ಆಗೋಕೆ ಮುಂಚೆನೇ ಬಂದ್ವಿ. ಮೊದಲನೇ ಸಲ ತೇರು ಎಳ್ಯಾಕತ್ತೈತೆ ಅಂದರೂ ಕೂಡ ಜನ ಇಷ್ಟು ಜನ ಸೇರಿದರು, ಅದೊಂದು ಭಾಳ ಖುಷಿ ಆಯಿತು. ಇನ್ನೊಂದು ಏನಪ್ಪ ಅಂದ್ರೆ ಒಂಚೂರು ಗದ್ದಲ ಗಲಾಟೆ ಏನಿಲ್ದನ ಎಷ್ಟು ಶಾಂತ ರೀತಿಯಿಂದ ಆತು ಗೊತ್ತ್ರಿ. ಇದು ಇದು ಈ ಹಬ್ಬ ಭಾಳ ಅಂದ್ರೆ ಭಾಳ ಖುಷಿ ಕೊಡೋವಂಥದ್ದು ಎಲ್ರಿಗೂ. ನಮ್ಮೂರು ಜನಕ್ಕನ ಅಷ್ಟು ಖುಷಿ ಆಗೈತಿ, ಅಷ್ಟು ಸುಸೂತ್ರವಾಗಿ ನಡೀತು. ಅದನ್ನ ತೇರು ಅಲಂಕಾರ ಅಂತ ನೋಡಿದ್ರೆ ನೋಡ್ತಾನೇ ಇರಬೇಕಂತ ಅನ್ನಿಸ್ತೈತ್ರಿ, ಅಷ್ಟು ಸೂಪರಾಗಿ ತೇರು ಅಲಂಕಾರ ಮಾಡಿದರು. ಆಮೇಲೆ ಆ ಕಡೆ ಈ ಕಡೆ ಅದು ಇದನ್ನ ಕುಡ್ಸ್ಯಾರ ನೋಡ್ರಿ ಎಲೆ, ಅದು ಅಂತೂ ಭಾರಿ ಚಂದ ಕಾಣತೈತಿ ತೇರಿಗೆ. ಆ ಡೆಕೋರೇಷನ್ಗೆ ಹಸಿರು ಇದ್ರಾಗ ಚಂದ ನೋಡ್ರಿ. ಎಷ್ಟೋ ಲೈಟಿನ ಸರ ಹೂವಿನ ಹಾರ ಏನೋ ಹಾಕ್ತಾರಂದ್ರೂ ಕೂಡ ಆ ಹಸಿರು ಏನಾದ್ರು ಈ ಥರ ಮಾವಿನ ತೋಳಲ್ಲಿ ಇದನ್ನ ಕಟ್ಟಿದ್ರೆ ಅದು ಅದ್ರ ಅಂದ ಇನ್ನೂ ದುಪ್ಪಟ್ಟಾಗತ್ತೆ ಯಾವುದೇ ಆಗೋಲ್ದಕ್ಕೆ. ಅದು ಹಾಕಿರೋದಕ್ಕೆ ಅನ್ಸುತ್ತೆ ಅಷ್ಟು ಚಂದ ಆಗೈತ್ರಿ ಅದು ಆ ತೇರು. ಇಂಥ ಜಾತ್ರೆ ಒಳಗೆ ಇಂಥ ಗದ್ದಲೊಳಗೆ ನಮ್ಮ ತನ್ಮಯಿ ನಿದ್ದೆ ಬರತೈತ್ರಿ. ಎಲ್ಲಿ ನೋಡಿರ್ತೀರಿ ಈ ಥರ ಮಕ್ಕಳನ್ನ ಮನೆ ಬರೀ ಆಟ ಆಡೋದು, ಇಲ್ಲಿ ಬಂದರೆ ಎಂಥ ಗದ್ದಲ ಇರೋಲ್ದಕ್ಕೆ ಅದು ಅಷ್ಟು ಡ್ರಮ್ ಸೆಟ್ಟು ಡೊಳ್ಳು ಅದೆಲ್ಲ ಬಾರ್ಸಾಕತ್ತಾರ. ಅಂಥದ್ರಾಗ ಜಾತ್ರೆ ಅಂದ್ರೆ ಹೆಂಗಿರುತ್ತೆ ಆ ಗದ್ದಲ. ಅಂಥ ಜಾತ್ರೆ ಒಳಗೆ ನಿದ್ದೆ ಮಾಡೋರಂದ್ರೆ ನಮ್ಮ ತನ್ಮಯ್ಯನಂಥವ್ರು ಬೇರೆ ಎಲ್ಲೂ ನೋಡಿಲ್ಲ ಯಾವ ಮಕ್ಕಳು. ಮೊದ್ಲು ಇನ್ನು ನಿದ್ದೆಯಿಂದ ಎಚ್ಚರ ಆಗ್ತಾವೆ ಸೌಂಡಿಗೆಲ್ಲ. ಇವ್ನಿಗೆ ಅಷ್ಟು ನಿದ್ದೆ ತೂಗಾಗತೈತ್ರಿ, ಒಂಚೂರು ನೋಡ್ಸ್ಕೊಡವಲ್ಲಾಗಿತ್ತು. ಆದರೂ ಅದು ಕೆಳಗಿದ್ರೆ ಸುಮ್ಮನೆ ಅಲ್ಲೇ ಒಂದು ನಿದ್ದೆ ತೂಗುಡ್ಸಾಕತ್ತಿದ್ದ, ಹಾಗಾಗಿ ಎತ್ಕೊಂಡು ನಿಂತ್ಕೊಂಡಿದ್ದೆ. ಆದರೂ ಒಂಥರ ಏನೋ ಖುಷಿ ರೀ ನಮ್ಮೂರ ಹಬ್ಬ ಮಾಡುವಾಗ ಅದು ಎಲ್ಲಿಲ್ಲದ ಖುಷಿ ಇರ್ತೈತೆ. ಅದು ಏನೇ ಇದ್ದರೂ ನಿಭಾಯಿಸ್ಕೊಂಡು ಸಂಭಾಳ್ಸ್ಕೊಂಡು ಹೋಗ್ತಿರ್ತೀವಿ. ಆ ತೇರು ಎಳ್ಯಾಕ ಚಾಲು ಆಯಿತು, ಉತ್ತತ್ತಿ ಎಲ್ಲ ಒಗ್ಯಾಕತ್ತಿದ್ರು. ಇದು ಇದು ಉತ್ತತ್ತಿ ಒಗೆಯೋ ಟೈಮಿಗೆ ಎಚ್ಚರಾದ್ರಿ ಅವ್ನು ಕರೆಕ್ಟ್. ಅವ್ನ್ಗೆ ಅದು ಕಾಯತ್ತಿದ್ದ ಉತ್ತತ್ತಿ ಒಗ್ಯಾಕ. ಸ್ವಲ್ಪ ನಾವು ಹೋದ್ಮೇಲೆ ತಡನ ಆಯಿತು ಎಳ್ಯೋದಕ್ಕೆ. ಈ ಉತ್ತತ್ತಿ ಒಗೆಯುವಾಗ ಎಚ್ಚರ ಆದ, ಆವಾಗ ಖುಷಿ ಆದ ಅವನು ಉತ್ತತ್ತಿ ಎಲ್ಲ ಒಗೆದ. ಭಾರಿ ಚಂದ ಆಯ್ತು. ನೋಡ್ತಿರ್ಬೋದು ಆ ಸಂಜೆ ವಾತಾವರಣನ ಅಷ್ಟು ಚಂದ ಐತ್ರಿ. ಹಿಂದೆ ನೋಡ್ತಿರ್ಬೋದು ನೀವು ಆಕಾಶದಾಗ ಎಷ್ಟು ಚಂದ ಐತಿ ಅಂತ. ಅಂತ ಒಳ್ಳೆ ವಾತಾವರಣದಾಗ ಈ ಥರ ಭಾಳ ಅಂದ್ರೆ ಭಾಳ ಶಾಂತ ರೀತಿಯಿಂದ ಇದೊಂದು ಹಬ್ಬ ಆಯಿತು, ಉತ್ಸವ ಅಂತಲೇ ಹೇಳ್ಬೋದು. ಅಷ್ಟು ಚಂದ ಆತ್ರಿ. ನಮ್ಮ ತನ್ಮಯ ನೋಡಿರಿ ಈಗ ಎಚ್ಚರಾಗ್ಯಾನ.
ಆಮೇಲೆ ಅಲ್ಲಿ ಊರು ಅಂದಮೇಲೆ, ಊರ ಹಬ್ಬ ಅಂದಮೇಲೆ ಎಲ್ಲರೂ ಬಂದಿರ್ತಾರೆ. ಎಷ್ಟೋ ಜನ ನಮ್ಗೆ ಗೊತ್ತಿರೋರು, ನಮ್ಮ ಫ್ರೆಂಡ್ಸ್ ಈ ಥರ ಸಿಕ್ಕರು, ಭಾಳ ಖುಷಿ ಆಯ್ತು ಜಾತ್ರೆ ನೋಡಿ. ಆಮೇಲೆ ಎಷ್ಟೋ ಜನ ನಮ್ಮ ವೀಡಿಯೋಸ್ ನೋಡ್ತಿರ್ತಾರೆ. ಅವರು ನಮ್ಮನ್ನ ಎದುರಾಗಿ ನೋಡಿದಾಗ, ಎದುರಿಗೆ ನೋಡಿದಾಗ ಕೆಲವೊಬ್ಬರು ಮಾತಾಡ್ಸೋಕೆ ಹಿಂಜರಿತಾರೆ, ಕೆಲವೊಬ್ಬರು ಮಾತಾಡಿಸ್ತಾರೆ. ಮೊದಲಿಂದ ಪರಿಚಯ ಇದ್ದವರು ಇದ್ರೆ ಮಾತಾಡ್ಸೇ ಬಿಡ್ತಾರೆ. ಅಂಥದ್ರಾಗ ನಮಗಿಲ್ಲಿ ಭಾಳ ಜನ ಸಿಕ್ಕರು, ಭಾಳ ಖುಷಿಪಟ್ಟು ಮಾತಾಡಿದರು. ಅದು ಖುಷಿ ಆಯ್ತು ನನಗೆ. ಯಾಕೆಂದ್ರೆ ನಾವು ಮದುವೆ ಆದಾಗ ಅಷ್ಟು ಮದುವೆ ಹೊಸ್ತ್ರೊಳಗೆ ಊರಿಗೆ ಹೋದ್ರೆ ಅಷ್ಟಕ್ಕಷ್ಟೇ ಇರೋರು ಎಲ್ಲ ಜನ ಮಾತಾಡ್ಸೋಕೆ ಅದಕ್ಕೆ. ಆದ್ರೆ ಈಗಿಲ್ಲ. ಒಂದು ನಮ್ಮದು ಈ ಮನೆ ಆದಾಗಿಂದ ಅಂತ ಅಂತ ಅನ್ನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಖುಷಿ ಪಡ್ತಾರೆ, ಅವರಾಗೆ ಮಾತಾಡ್ಸ್ತಾರೆ, ಅದೊಂದು ಖುಷಿ ಆಕೈತಿ. ಯಾಕಂದ್ರೆ ಮುಂದೆ ಇದ್ರೆ ಗೊತ್ತೇ ಇಲ್ಲ ಬಿಡಪ್ಪ ಅನ್ನೋ ರೀತಿ ಹೋಗೋರು ಕೂಡ ನಿಂತು ಮಾತಾಡ್ಸ್ತಾರೆ. ಯಾರೋ ಒಬ್ರು ತೋರಿಸಿದ್ರೆ ಸಾಕು, ಬಂದು ಮಾತಾಡ್ಸಿದ್ರು. ಆ ಥರ ಒಂಥರ ನಮಗೂ ಖುಷಿ ಆಯಿತು. ಈ ಥರ ಬದುಕ್ತೀವಲ್ಲ ಅವ್ರಿಗೆ ಅಂದೋರ ಮುಂದೆ ಈ ಥರ ನಾವು ಒಳ್ಳೆಯ ರೀತಿಯಿಂದ ಬದುಕಿಂದ ಅವರಾಗೆ ಬಂದು ಮಾತಾಡ್ಸ್ತಾರೆ ಅಂದಾಗ ಎಲ್ಲಿ ನಾವು ಸೋತಲಿಲ್ಲ ಗೆದ್ವಿ ಅನ್ನೋ ಫೀಲ್ ಬಂತು. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಹಾಗೆ ನಮ್ಮ ತಂಗಿ ಫ್ರೆಂಡ್ಸ್ ಅವರೆಲ್ಲ ಮಾಮೂಲಿ ಎಲ್ಲ ಕೂಡಿರ್ತಾರೆ, ಒಬ್ರಿಗೊಬ್ರು ಮಾತಾಡ್ಸ್ಕೊಂಡು ಒಂಥರ ಹಬ್ಬ ಅಂದ್ರೆ ಹಂಗಲ್ಲ ರೀ, ಊರ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಎಲ್ಲನೂ ಸಿಗುತ್ತೆ ಅಲ್ಲಿ. ಹುಟ್ಟಿ ಬೆಳೆದ ಊರು, ಅಲ್ಲಿ ಹಬ್ಬ ಅಂದ್ರೆ ಅದು ಡಬಲ್ ತ್ರಿಬಲ್ ಖುಷಿನೇ ಇರ್ತೈತಿ. ಅದ್ರಾಗ ಹಳ್ಳಿ ಜಾತ್ರೆ ಅಂದ್ರೆ ಜಾತ್ರೆ ರೀ, ಜಾತ್ರೆ ಅಂತ ಚಂದ ಯಾವುದೂ ಅಲ್ಲ ಹಳ್ಳಿ ಒಳಗೆ. ಆ ತೇರು ನೋಡೋದು, ಅದು ಎಲ್ಲರೂ ಯಾರು ನೋಡಬೇಕು ಯಾರನ್ನ ಬಿಡಬೇಕು ಆ ರೀತಿ ಎಲ್ಲ ರೆಡಿಯಾಗಿ ರೆಡಿಯಾಗಿ ಬಂದಿರ್ತಾರೆ. ಭಾಳ ಖುಷಿ ಆಯಿತು. ನಮ್ಮ ತಮ್ಮ ನಮ್ಮಪ್ಪ ಇಬ್ಬರೂ ಇಲ್ಲೇ ಇದ್ದರು. ಇಲ್ಲಿ ನಮ್ಮ ತಮ್ಮ ಅದ ನೋಡಿರಿ. ನಮ್ಮಪ್ಪ ಮೋಸ್ಟ್ಲಿ ಮೊದಲೇ ಕ್ಲಿಪ್ಪಿಂಗ್ ಕ್ಲಿಪ್ ಒಳಗೆ ಹೋದ್ನೇನೋ ವಿಡಿಯೋದಲ್ಲಿ. ಇಲ್ಲಿ ಇರೋದು ನಮ್ಮ ತಮ್ಮ. ಇದು ಪಾಲ್ಕಿ ರೀ, ದುರ್ಗಾದೇವಿದು ಪಾಲ್ಕಿ. ಹಿಂದಿರೋದು ತೇರು. ಒಂದು ಎಳ್ಕೊಂಡು ಬಂದು ವಾಪಸ್ ಈಗ ಮತ್ತೆ ಗುಡಿ ಕಡೆ ಎಳ್ಕೊಂಡು ಹೊಂಟಾರ. ಮೇನಾಗ ಐದು ಮಠದ ಸ್ವಾಮೀಜಿಗಳು ಬಂದಿದ್ದರು ಇಲ್ಲಿ. ನಾನು ಅವ್ರನ್ನ ಯಾವುದೇ ಕ್ಲಿಪ್ಪಿಂಗ್ ಹಿಡಿದು ತೋರ್ಸೋಕ್ಕಾಗಿಲ್ಲ ನಿಮಗೆ ನಾನು, ಯಾಕಂದರೆ ಇಷ್ಟು ಗದ್ದಲ ಇತ್ತು, ಅದ್ರಾಗ ತನು ಬೇರೆ ಕಿರಿಕಿರಿ ಕೊಡತ್ತಿದ್ದ. ಹಾಗಾಗಿ ನಾನು ಎಲ್ಲೂ ಅವ್ರ ಹತ್ರ ಕಡೆ ಈ ಥರ ಹೋಗಿ ಯಾವುದೇ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಐದು ಜನ ಬಂದಿದ್ರಂತೆ. ಆಮೇಲೆ ಮೊದಲೇ ವರ್ಷ ಆಗಿರೋದ್ರಿಂದ ತೇರಿಂದ ಮತ್ತು ಐದು ಜನ ಕರೆದಿದ್ರು, ಬಂದಿದ್ದರು ಕೂಡ. ಭಾರಿ ಚಂದ ಆಯ್ತು ತೇರು ಉತ್ಸವ ಮಾತ್ರ.
ನೋಡಾಕತ್ತಾರ. ಹಾಂ ಹಾಂ ಹೇಳ, ಮುಗಿತಾ ನಿಮ್ಮೂರ ಜಾತ್ರೆ? ತೇರು ಹೇಳೋದು ತನ್ನ ಸ್ಥಳಕ್ಕೆ ವಾಪಸ್ ಬಂತ್ರಿ. ಎಲ್ಲ ಸುಗಮವಾಗಿ ಜರುಗಿತ್ತು ಇವ್ರೂರ ಜಾತ್ರೆ.
ಹಾಗೆ ಕೇಳಿದ್ರಿ ಕೆಲವೊಬ್ರು, ಎಷ್ಟು ಜನ ನೀವು ಅಕ್ಕ ತಂಗಿಯರು ಅಂತೇಳಿ. ನಾವು ನಾಲ್ಕು ಜನ ರೀ ಅಕ್ಕ ತಂಗಿಯರು. ಆಮೇಲೆ ನಮ್ಮ ರೇಣುಕಾ ನಮ್ಮ ಚಿಕ್ಕಮ್ಮನ ಮಗಳು, ಆಮೇಲೆ ನಮ್ಮ ಚೈತ್ರ ಬಂದ್ಲಲ್ಲ ನಿನ್ನೆ ಆಕೆ ಗಂಡನ ಜೊತೆ, ಅವಳು ನಮ್ಮ ಚಿಕ್ಕಮ್ಮನ ಮಗಳು. ಅವರಿಬ್ಬರು ಚಿಕ್ಕಮ್ಮನ ಮಕ್ಕಳು ನಂಗೆ ತಂಗಿಯರು ಆಕ್ಕಾರ.
ನೋಡ್ರಿ, ಭಾಳ ಎಮರ್ಜೆನ್ಸಿ ಕೆಲಸ ಅದ ಅಂತವ್ರು. ಸರ್ಲೇ ರವಿ,
ಏ ಬೇಡ ಬೇಡ.
ಬೇಡ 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 ಬೇಡ,
ಹ್ಞೂ.
ಎಲ್ಲರೂ ಗದ್ಲಿತ್ತು, ಮನ್ಯಾಗ ಸಡಗರ ಸಮಾರಂಭ ಮಸ್ತಾಗಿ ಇರ್ತಿತ್ತು.
ಸಡಗರ ಸಮಾರಂಭ ಯಾರು ನೋಡ್ತಾರೆ ಬಿಡ ಈಗ.
ಇಲ್ಲ, ಹಿಂಗೆಲ್ಲ ಇಂಥ ಕಾರ್ಯಕ್ರಮ ಇದ್ರಲ್ಲ ನಾವು ಎಲ್ಲರೂ ನೋಡೋದು.
ತಗೊಂಡ್ ಬಿಡ್ತೀವಿ.
ಚಿಕ್ಕವ್ ನೋಡಿ ಇಲ್ಲಿ ಕೇಳ್ರಿ. ಬರಲ್ಲ ಚೈತ್ರ. ಯಾರ
ಇಸ್ಕ ಚಿಕ್ಕಮ್ಮ, ಇಸ್ಕ ಇಸ್ಕ. Permission granted.
ಮತ್ತೆ ಅಣ್ಣಾರ
ಅಲ್ಲ, ಹಿಂಗೆ ಕುಂದಿರ್ತೀವಿ.
ಅದು ಹೊತ್ಕೊಂಡ್ ಕುಂದ್ರಾಗ ಹೆಂಗ್ ಹೊಚ್ಚಬೇಕೈತಿ?
ಹಾ, ಬರಬರಿ ಅದ ನೋಡ್ರಿ.
ನೀವೇನ್ ತೂಕಸಂತಾರ ಹೋಗಾರದ್ರಿ, ಆದ್ ನಡೆ ಗಟ್ಟಿಲ್ಲಲ್ಲ. ನೀವು ಹೋಗಿರಿ, ನೀವು ಗಟ್ಟಿದ್ರಿ.
ಮಾಡ್ರಲ್ಲ.
ಅಷ್ಟ್ ಮಾಡ್ಬಿಡ್ರಿ. ನೀವೇನ್ ರನ್ನಿಂಗ್ ರೇಸ್ ಮಾಡಕತ್ತಿಲ್ರಿ, ಮೆಲ್ಗ ಹೋಗ ಫಾಸ್ಟ್ ಹೋಗ್ರಿ.
ಹುಷಾರೋಣ.
ಆ ಬ್ಯಾಗ್ ಸೈಡ್ ಬ್ಯಾಗ್ ಇದ್ರೆ ಇಟ್ಟು ಅಲ್ಲ, ಸೈಡ್ ಬ್ಯಾಗ್ ಸೈಡ್ ಬ್ಯಾಗ್ ಇದ್ರೆ ಹಾಕ್ಬಿಡ್ರಿ. ಅನ್ಯಾಕ ಅಲ್ಲಿ ಇಡ್ತೀರಿ? ಇಲ್ಲ.
ಆ ಗಾಡಿ ಸೈಡ್ ಸೈಡ್ ಹ್ಞೂ ಹೋಗಿ ಬರೋಣ, ಹುಷಾರು ಅವ್ರಿ. ವೀರೇಶ್ ಬಿಜಿ ಇದಾರೆ ಮಗನ ಜೊತೆ. ಮಕ್ಳು ಇರ್ತಾವಲ್ಲ ನೀವು.
ಅಲ್ಲ, ಗಾವಗಲ್ಲ, ಅದು ಹಂಗೆ ಇಡ್ತೀನಿ.
ಆಕೆ ಕೊಡ್ರಿ, ಹಿಡ್ಕೊಂತ ನೀವೆಲ್ಲೇ.
ಇಲ್ಲ ಇಲ್ಲ, ಗಾವಗಲ್ಲ ಬಿಡ.
ಗಾವಗಲ್ಲ.
ಆ ಸೀರೆನ ಏಯ್ ಏಯ್, ಸೀರೆ ಹತ್ತಿ ಇಟ್ಕೊಂಡು.
ಹೋಗ್ಬರ್ರಿ.
ಬ್ಯಾಗ್ ಕಟ್ರಿ ಕಟ್ರಿ.
ಇಲ್ಲ, ಅದ್ರಾಗದ ನಾನು ವೇಟ್ ಇಲ್ಲ ಅದು.
ಚೈತ್ರ ಹುಷಾರ ಮತ್ತೆ ಗಟ್ಟಿ ಹಿಡ್ಕ ಯವ್ವ.
ಯೋ ಯಪ್ಪ ಯಾಕ
ಒಂದ್ ಗ್ಯಾಂಗ್ ಹೋದ.
ಒಂದು ಹೊತ್ತು ಹೋಗಿದ್ರೆ ಎರಡು ಹೋಗಿದ್ವಿ ಟಪ್ಪಿಗೆ.
ಇವೆಲ್ಲ ಒಂದ್ ದಿನ ಇರೋದು, ಒಂದ್ ತಾಸು ಇರೋದು, ಹೋದ್ರು.
ಎರಡು ಹುಟ್ಟಿದ್ವು.
ನಾವು ಹೋಗೋರಿದ್ವಣ್ಣ ಆಗಲೇ, ನಮ್ದು ಭಾಳ ತುರ್ತಿತ್ತು.
ನೀವು ಹೊಂಟಿದ್ರನ?
ನಾವು ಮುಂಜಾನೆ ಏಳು ಗಂಟೆಗೆ ನಾವು ಹೋಗ್ತೀವಿ ಬರ್ರಿ.
ಮತ್ತು ನಡರಾತ್ರಿ ಹೋಗ್ತೀವಂತ ಕ್ಯಾನ್ಸಲ್ ಆತ.
ತಪ್ಪ ತಪ್ಪ ತೆಗೆದ್ರು.
ಈಗ ಟ್ರೈನ್ ಹೋದ್ರೇನ
ಅಲ್ಲ, ಯೂಟ್ಯೂಬ್ ಮಾಡಿಲ್ಲ ನೀವೀಗ?
ಯೂಟ್ಯೂಬ್ ಮಾಡಾಕತ್ತೀವಲ್ಲ, ಚಲೋ ಐತಿ ಈಗ.
ಕಂಟಿನ್ಯೂ ಸರ್ವಿಸ್ ಐತಿ.
ಹಾಂ, ಸರ್ವಿಸ್ ಐತೆ, ಕಂಟಿನ್ಯೂ ಕಂಟಿನ್ಯೂ ಸರ್ವಿಸ್ ಇರೋದ ಅದು. ಹಾಂ, ಆಗಲೇ ದಿನ ಐತೆ ನೋಡೋದು, ಆಗಲೇ ಚಲೋ ಐತೆ.
ಉಣಂಗಿಲ್ಲ. ಆ ಉಣ್ಣಲ್ಲ ಅಂದ್ರೆ ಬರ.
ಹ್ಞೂ ಇವರು ಶಿಲ್ಪಾರ್ ದೊಡ್ಡ ಸೋದರ ಮಾವರು.
ಇದು ನೋಡಿ.
ಇವ್ರು ಅದ್ರ ನಮ್ಮ ಅಕ್ಕರ, ಅವ್ರ ದೊಡ್ಡ ತಮ್ಮ ಇವರು.
ಅವ್ನ ಮಗ ಕುಂದ್ರ ನೀ ಕೂಡ ಉದ್ದಕ್ಕೆ.
ನಿಮ್ಮ ದೊಡ್ಡ ಮಾವ ಬಗ್ಗೆ ಪರಿಚಯ ಮಾಡಿಕೊಟ್ಟೇನ? ಹೇಳ್ಬಿಡು.
ಎಲ್ರು ಬಂದಿದ್ರಿ, ಒಬ್ರ ಮಿಸ್ ಇದ್ರು, ನಮ್ ದೊಡ್ಡ ಅಕ್ಕ, ದೊಡ್ಡ ಮಾವ.
ಹ್ಞೂ
ಆ, ಇಲ್ಲದರ ತೋರ್ಸು.
ಇವರು ಹ್ಞೂ
ನಮ್ ದರ್ಶನರ ಅಪ್ಪ ಅಮ್ಮ.
ಅಪ್ಪ ಅಮ್ಮ ದರ್ಶನಪ್ಪ ಅಂದ್ರೆ ಇವ್ರ ಅವರ ದೊಡ್ಡ ತಮ್ಮ ರೀ.
ಆ, ನಮ್ಮ ಮಾವ ಇವ್ ನಮ್ ದೊಡ್ಡ ಮಾಮ. ಹಾ, ದೊಡ್ಡ ತಮ್ಮ, ನಮ್ಮ ದೊಡ್ಡ ತಮ್ಮ ರೀ, ಸೋದರ ಮಾವ ನಮಗ.
ಹಾಂ ಹಾಂ, ಇವ್ರು ದೊಡ್ಡ
ಎರಡನೇ ಮಾವ ನಮ್ ದೊಡ್ಡಕ್ಕನ ಗಂಡ ಅದನಲ್ರಿ, ಅವ್ರು ಎರಡನೇ ಮಾವ.
ಎರಡನೇ ಹ್ಞೂ ನಿಮ್ಮ ಅಜ್ಜಿ ಅಲ್ಲಿ ಹೇಳಿ ಇವ್ರ ಮಗ.
ಇಬ್ರು ಸೋದರ ಮಾವಗಳು. ನಮ್ಮ ಅವನ್ ತಮ್ಮ ಇಬ್ರು. ನಮ್ಮ ಅಜ್ಜಿ ಮಕ್ಳು ಇಲ್ಲೇ ಅದಾರ ನೋಡ್ರಿ.
ಹ್ಞೂ
ಜೊತೆಗೆ ರೇಣುಕಾರ ಮಮ್ಮಿ ಒಬ್ಬಾಕಿ, ಆ, ಮನ್ಯಾಗ ಈಗ ನಮ್ಮ ಅಕ್ಕನ ಗಂಡ.
ಹಾಂ ಹಾಂ, ಇವ್ರ ಅಕ್ಕಾರೊಬ್ರು, ಇವ್ರ ಅವರೊಬ್ರು, ಎಲ್ಲ ಇವ್ರ ಅಜ್ಜಿ ಮಕ್ಕಳು ಹೇಳಿ ನೋಡಿ.
ಹಾ, ರೇಣುಕಾರ ಮಮ್ಮಿ, ಚೈತ್ರ ಮಮ್ಮಿ, ನಮ್ಮವ್ವ, ಮೂರ್ ಜನ ಹೆಣ್ಮಕ್ಳು.
ಹ್ಞೂ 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 ಸಣ್ಣ ಸೋದರ ಮಾವ.
ಆ, ಇವ್ ದೊಡ್ಡ ಸೋದರ ಮಾವ, ನಮ್ಮ ಅಕ್ಕನ ಗಂಡ ಸಣ್ಣ ಸೋದರ ಮಾವ. ಒಟ್ಟ ಐದ್ ಜನ ರೀ ನಮ್ಮ ಅಜ್ಜಿ ಮಕ್ಳು.
ಭಾಳ ವರ್ಷಗಳ ಮೇಲೆ ಕುಡ್ಯಾರ ನಿಮ್ಮ ಮನೆಗೆ.
ಹಾ, ಅದು ಚಂದ್ರಮ್ಮ ಒಬ್ಬ ಮಿಸ್ ಆದ್ ನೋಡಿ, ಎಲ್ರು ಕೂಡಿದ್ರು.
ಹ್ಞೂ ಮತ್ತು ಮನೆ ಮುಂದೆ ಬೇಕಲ್ಲ, ಎಲ್ಲ ಇಲ್ಲೇ ಬಂದ್ರಂತ.
ಎಷ್ಟೋ ವರ್ಷ ಆಗಿತ್ತೆ, ನಾ ಸಣ್ಣಾಗಿದ್ದ ಬರ್ತಿದ್ರು ಅವ್ರು.
ಹ್ಞೂ
ಈಗ ಕ- ಕೂಡಿದ್ದು.
ಹ್ಞೂ ಗೌಡ್ರ ಗದ್ಲ ಗದ್ಲಾಗೈತೆ ಮನೆ.
ಅಲ್ಲಿ ನೋಡ್, ಅಲ್ಲಿ ಮಂಡಕ್ಕಿ ಬರ್ತಾವ ಸ್ನ್ಯಾಕ್ಸಿಗೆ.
ಮಂಡಾಳ ತಿನ್ನನ್ ಬರ್ರಿ.
ಹಾಂ, ಬರ್ರಿ, ಮಂಡಳ ಸಾಲದಿಲ್ರಿ ಅವು.
ಸಾಲಲ್ರಿ ಅವು.
ಪಳ್ಳ ಚುಮ್ಮರಿ ಸಾಯಂಕಾಲ.
ಒಂದೊಂದು ಬುಟ್ಟಿಗೆ ಹಾಕಿರಿ.
ಹೌದಾ? ನಂಗೆ ಲಕ್ಷ ಈಗ ನಾ ಒಳಗೆ ಹೋದ್ಯಾವ ನೋಡೇನಿ ನಾನು ಅದನ್ನ.